Dcm DK Shivakumar ಅವರನ್ನ ಭೇಟಿಯಾಗಿ ವಿಜಯಲಕ್ಷ್ಮಿ ತೆರಳಿದ್ದಾರೆ. 2 ಗಂಟೆಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ dcm ಡಿಕೆಶಿ ಜೊತೆಗೆ. ಬಹಳ ಕುತೂಹಲಕ್ಕೆ ಕಾರಣ ಆಗಿತ್ತು ವಿಜಯಲಕ್ಷ್ಮಿ ಅವರ ಈ ಭೇಟಿ. ಯಾಕಂದರೆ DK Shivakumar ನಿನ್ನೆ ರಾಮನಗರದಲ್ಲಿ ಹೇಳಿದ್ರು, ಕರಗ ಉತ್ಸವದಲ್ಲಿ ಸಮಯ ಕೋರಿದ್ದಾರೆ, ಮೀಟ್ ಮಾಡಬೇಕು, ಚರ್ಚೆ ಮಾಡಬೇಕು ಅಂತ. ಅಂದರೆ ಇಲ್ಲಿ ಡೀಪ್ ಆಗಿ ಚರ್ಚೆ ಆಗಿದೆ DK Shivakumar ಅವ್ರ ಜೊತೆಗೆ. ಏನೆಲ್ಲ ಮಾತುಕತೆ ಆಗಿದೆ ಹಾಗಾದ್ರೆ? ದರ್ಶನ್ ಆರೋಗ್ಯ ಪರಿಸ್ಥಿತಿಯ ಬಗ್ಗೆ ಕೂಡ ಪ್ರಸ್ತಾಪಿಸಿದ್ದಾರೆ ವಿಜಯಲಕ್ಷ್ಮಿ. ತಮ್ಮ ಗಂಡನ ಆರೋಗ್ಯದ ಸ್ಥಿತಿಯ ಬಗ್ಗೆ DK Shivakumar ಅವರಿಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಅಂದ್ರೆ ಅವರ ಆರೋಗ್ಯ ಯಾವ ರೀತಿ ಹದಗೆಡ್ತಾ ಇದೆ, ಆಮೇಲೆ ಚಳಿ ಜ್ವರ ಬಂದಿರೋದು, ತೂಕ ಕಡಿಮೆ ಆಗಿರೋದು, ಊಟ ಸೇರದೇ ಇರೋದು, ನಿದ್ದೆ ಬರದೇ ಇರೋದು, ಏನೇನು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಎಲ್ಲವನ್ನ ತೆರೆದಿಟ್ಟಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಬಗ್ಗೆ ಇಂಚಿಂಚು ಮಾಹಿತಿ ಕೊಟ್ಟಿದ್ದಾರೆ ಡಿ ಬಾಸ್ ಪತ್ನಿ. ಯಾಕಂದ್ರೆ ಜೈಲಲ್ಲಿದ್ದಾರಲ್ವಾ ದರ್ಶನ್, ಒಂದು 3-4 ಬಾರಿ ಆಲ್ರೆಡಿ ವಿಜಯಲಕ್ಷ್ಮಿ ಭೇಟಿಯಾಗಿದ್ದಾರೆ, ಈಗಾಗಲೇ ಒಂದು 5-6 ಬಾರಿ ಹೋಗಿದ್ದಾರೆ. ಹಾಗಾಗಿ ಸಹಜವಾಗಿ ಘಟನೆ ಬಗ್ಗೆ ದರ್ಶನ್ ಅವರು ಹೇಳಿರಬಹುದು, ಆ ಚಾನ್ಸಸ್ಗಳಿರುತ್ತೆ. DK Shivakumar ಅವ್ರ ಮುಂದೆ ಆ ಎಲ್ಲ ವಿಚಾರಗಳನ್ನು ಹೇಳಿದ್ದಾರಂತೆ. ದರ್ಶನ್ ತಾಯಿಗೆ ಹುಷಾರು ಇಲ್ಲದರ ಬಗ್ಗೆ ಕೂಡ ದಿನಕರ್ ಹೇಳಿದ್ದಾರೆ, ಅವ್ರ ಸಹೋದರ ಹೇಳಿದ್ದಾರೆ, ತಾಯಿ ಮೀನಾ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿ. ಬಟ್ ಯಾವ ವಿಚಾರಕ್ಕೆ DK Shivakumar ಅವ್ರನ್ನ ಭೇಟಿ ಮಾಡಿದ್ರು, ಯಾಕೆ ಈ ವಿಚಾರಗಳನ್ನೆಲ್ಲ ಹೇಳಿದ್ರು? ಕಾರಣ ಅವರೇನಾದರೂ ಅವ್ರ ಕಡೆಯಿಂದ ಸಹಕಾರವನ್ನು ಕೊಡಬಹುದಾ ಈ ಪ್ರಕರಣದಲ್ಲಿ, ಅಥವಾ ಬೆಂಬಲವನ್ನು ಕೊಡಬಹುದಾ, ಸಹಾಯವನ್ನು ಮಾಡಬಹುದಾ ಅಂಥೇಳಿ DK Shivakumar ಅವ್ರನ್ನ ಭೇಟಿ ಮಾಡಿದ್ರ ಹಿಂದಿನ ಉದ್ದೇಶಗಳು ಸಹಜವಾಗಿ. ಈಗ ನೋಡಿ, ವಿಜಯಲಕ್ಷ್ಮಿ ಅವರು ಕಾನೂನಾತ್ಮಕವಾಗಿ ತಮ್ಮ ಗಂಡನ ಪರವಾಗಿ ಹೋರಾಟವನ್ನು ಮಾಡ್ತಲೇ ಇದ್ದಾರೆ, ವಕೀಲರನ್ನ ಭೇಟಿ ಆಗ್ತಾನೆ ಇದ್ದಾರೆ. ಆದರೆ ಆಗ್ತಾ ಇಲ್ಲ, ಪ್ರಯತ್ನ ಪಡ್ತಾ ಇದ್ದಾರೆ, ಆದರೆ ಆಗ್ತಾ ಇಲ್ಲ. ಯಾಕಂದರೆ ಗಂಭೀರವಾದಂಥ ಪ್ರಕರಣ. ಈಗ ಅಲ್ಲಿ ದರ್ಶನ್ ಅವರು ಈ ಒಂದು ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರು ಏನೆಲ್ಲ ಹೇಳಿದ್ರು ಅದನ್ನು DK Shivakumar ಅವ್ರ ಮುಂದೆ ವಿಜಯಲಕ್ಷ್ಮಿ ಹೇಳಿದ್ದಾರೆ. ಅಂದರೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ, ಸರ್ ದಯವಿಟ್ಟು ಪ್ಲೀಸ್ ಹೆಲ್ಪ್ ಮಾಡಿ ಸರ್, ಅವ್ರದ್ದೇನೋ ತಪ್ಪಿಲ್ಲ, ಏನೋ ಆಗ್ಬಿಟ್ಟಿದೆ ಆಕಸ್ಮಿಕವಾಗಿ. ಈ ರೀತಿಯಾಗಿ ಕೆಲವೊಂದಿಷ್ಟು ವಿಚಾರಗಳನ್ನು DK Shivakumar ಮುಂದೆ ವಿಜಯಲಕ್ಷ್ಮಿ ಅವರು ತೆರೆದಿಟ್ಟಿದ್ದಾರೆ. ಮತ್ತು ಜೈಲಲ್ಲಿ ಅನುಭವಿಸ್ತಾ ಇರುವಂತಹ ಆ ನೋವು, ತೊಳಲಾಟ ಏನಿದೆ ದರ್ಶನ್ ಅವ್ರದ್ದು, ಅದನ್ನು ಕೂಡ DKಶಿ ಅವರು ಗಮನಕ್ಕೆ ತಂದಿದ್ದಾರೆ. ಯಾಕಂದರೆ ಸ್ವತಃ ಅವರು 5-6 ಬಾರಿ ಜೈಲಿಗೆ ಹೋಗಿ ಬಂದಿರೋದ್ರಿಂದಾಗಿ, ವಿಜಯಲಕ್ಷ್ಮಿ ಅವ್ರನ್ನ ಮೀಟ್ ಮಾಡಿ ಬಂದಿದ್ದರಿಂದಾಗಿ.